ನಮಸ್ಕಾರ, Mane grahini ಚಾನಲ್ಗೆ ಪ್ರೀತಿ ವೀಕ್ಷಕರಿಗೆಲ್ಲ ಆತ್ಮೀಯವಾದ ಸ್ವಾಗತ. ನೋಡ್ತಾ ಇರೋ ಹಾಗೆ ಈ ಥರ ಸೇವ್ ಅಥವಾ ಮುರ್ಕು, ಇದನ್ನು ಕಾಟಿ ಸೇವ್ ಅಂತಲೂ ಕೂಡ ಕರೀತಾರೆ. ಈ ಥರದ್ದು ನೀವು ಅಂಗಡಿಗಳಲ್ಲಿ ತಿಂದಿರ್ತೀರಾ, ತಿಂತಾ ಇದ್ರೆ ಹಾಗೆಯೇ ತಿನ್ನೋಣ ಅನ್ನೋಷ್ಟು ಟೇಸ್ಟಿಯಾಗಿರುವಂಥ ಇವತ್ತಿನ ಈ ಕಾಟಿ ಸೇವ್ ರೆಸಿಪಿ ಯಾವುದೇ ಒಂದು ಮಷೀನ್ ಆಗಲಿ ಅಥವಾ ಚಕ್ಲಿ ಮಣೆ ಆಗಲಿ ಬಳಸದೆ ತುಂಬಾ ಗರಿಗರಿಯಾಗಿ ಸುಲಭವಾಗಿ ಮನೆಯಲ್ಲೇ ನಾವು ಯಾವ ಥರ ಮಾಡ್ಕೊಳ್ಬೋದು ಅಂತ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ,
ಮೊದಲಿಗೆ ಒಂದು ಬಟ್ಲಾಗುವಷ್ಟು ಚುರುಮುರಿನ ತಗೊಂಡಿದ್ದೀನಿ.
ಇದನ್ನಿವಾಗ ಒಂದು ಪಾತ್ರೆಗೆ ಸೇರಿಸಿ ನೀರು ಹಾಕಿ ಚೆನ್ನಾಗಿ ಒಂದೆರಡು ಸತಿ ವಾಶ್ ಮಾಡಿ ಚುರುಮುರಿನ ಒಂದು ಸ್ವಲ್ಪ ನೀರಲ್ಲಿ ನೆನೆಸಿಡಬೇಕಾಗುತ್ತೆ. ಒಂದು 5 ನಿಮಿಷಗಳ ಕಾಲ ನೀರನ್ನು ಹೀರ್ಕೊಂಡು ಇದೊಂದು ಸ್ವಲ್ಪ ಸಾಫ್ಟ್ ಆಗಬೇಕು. 5 ನಿಮಿಷ ಆದಮೇಲೆ ಚುರುಮುರಿ ಕೂಡ ಇವಾಗ ಸಾಫ್ಟಾಗಿದೆ. ಇವಾಗ ಈ ಚುರುಮುರಿನ ನಾನಿಲ್ಲಿ ಕೈನಿಂದ ಹಿಂಡ್ಬಿಟ್ಟು ಹಾಗೆಯೇ ಇದನ್ನು ಚಿಕ್ಕ ಮಿಕ್ಸರ್ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಪೂರ್ತಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಚುರುಮುರಿನ ಆದಷ್ಟು ಸಾಫ್ಟಾಗಿ ನೆನೆಸಿ ತಗೊಂಡ್ರೆ ಬೇಗ ಇದು ನುಣ್ಣಗಾಗುತ್ತೆ. ನೋಡಿ, ಈ ಥರ ಸಾಫ್ಟಾಗಿರಬೇಕು ಚುರುಮುರಿ. ಇದನ್ನಿವಾಗ ಸ್ವಲ್ಪ ಸೈಡಿಗೆ ಎತ್ತಿಟ್ಟು ನಂತರ ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಇರುವಂಥ ಹಸಿ ಆಲೂಗೆಡ್ಡೆನ ತಗೊಂಡಿದ್ದೀನಿ. ಆಲೂಗೆಡ್ಡೆ ಮೇಲೆ ಬರುವಂಥ ಸಿಪ್ಪೆನೆಲ್ಲ ತೆಗೆದು ನಾನಿಲ್ಲಿ ಅದನ್ನು ತುರಿದು ಈ ಚುರುಮುರಿ ಜೊತೆಗೆ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಆದಷ್ಟು ಇದನ್ನು ನಾವು ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಆಲೂಗೆಡ್ಡೆನ ನಾವು ತುರಿದು ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಅದು ಪೂರ್ತಿ ನೈಸಾಗಿ ಗ್ರೈಂಡ್ ಆಗುತ್ತೆ. ಈ ರುಬ್ಬಿರ್ತಕ್ಕಂಥ ಮಿಶ್ರಣನ ನಾನಿಲ್ಲಿ ಒಂದು ಪಾತ್ರೆಗೆ ಸೇರಿಸಿ ಇವಾಗ ಇದಕ್ಕೆ ಸ್ವಲ್ಪ ಮಸಾಲೆಯಾಗಿ ನಾನಿಲ್ಲಿ ಅಜ್ವೈನವನ್ನು ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ನಿಮ್ಮಿಷ್ಟದ ಮಸಾಲೆನ ಇಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಬೋದು. ಅರ್ಧ ಚಮಚದಷ್ಟು ಈ ಅಜ್ವೈನದ ಪುಡಿನ ಸೇರಿಸಿದ್ದೀನಿ. ಅಜ್ವೈನ ಅಂದರೆ ಓಂ ಕಾಳು ಅಂತಲೂ ಹೇಳ್ತಾರೆ. ಒಂದು ಅರ್ಧ ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿನ ಖಾರಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಿಮಗೆ ಬೇಕು ಅಂದರೆ ಇಲ್ಲಿ ಗರಂ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಇಷ್ಟೇ ಸಿಂಪಲ್ ಆಗಿರುವಂಥ ಮಸಾಲೆನ ಸೇರಿಸಿ ಚೆನ್ನಾಗಿ ಇದನ್ನೆಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗಿಲ್ಲಿ ಇದಕ್ಕೆ ಬೈಂಡಿಂಗ್ ಆಗಿ ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈ ಒಂದು ಮಿಶ್ರಣಕ್ಕೆ ಎಷ್ಟು ಅಕ್ಕಿ ಹಿಟ್ಟು ಹಿಡಿಯುತ್ತೆ ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಕೂಡ ನಾವು ನೀರನ್ನು ಬಳಸಬಾರ್ದು. ಈ ಒಂದು ಮಿಶ್ರಣದಲ್ಲಿ ಎಷ್ಟು ಹಿಡಿಯುತ್ತೆ ಅಂತ ನೋಡಿಕೊಂಡು ಅಷ್ಟಷ್ಟನ್ನೇ ಸೇರಿಸ್ತಾ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಳ್ಬೇಕಾಗುತ್ತೆ. ಇಲ್ಲಿ ಬೇಕು ಅಂದರೆ ನೀವು ಕಡಲೆ ಹಿಟ್ಟನ್ನು ಕೂಡ ಬಳಸ್ಬೋದು. ಸ್ವಲ್ಪ ಅಕ್ಕಿ ಹಿಟ್ಟಿನ ಪ್ರಮಾಣನ ಕಡಿಮೆ ಮಾಡಿ ಕಡಲೆ ಹಿಟ್ಟು ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು ಎರಡು ಸಮಸಮನಾಗಿ ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬಹುದು. ನೋಡ್ತಾ ಇದ್ದೀರಲ್ಲ, ಈ ಥರ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ.
ಸ್ವಲ್ಪ ಚುರುಮುರಿ ಹಾಗೆಯೇ ಒಂದು ಹಸಿ ಆಲೂಗೆಡ್ಡೆನ ಬಳಸಿ ಈ ಥರ ಕಾಟಿ ಸೇವ್ ರೆಸಿಪಿಯನ್ನು ಒಮ್ಮೆ ಮಾಡಿ ನೋಡಿ. ಅಂಗಡಿಗಳಲ್ಲಿ ಕೊಂಡು ತಂದಂತಹ ಮುರುಕು ಅಥವಾ ಕಾಟಿ ಸೇವ್ ಹಾಗೆಯೇ ಟೇಸ್ಟ್ ಬರುತ್ತೆ. ಖಂಡಿತನೂ ಕೂಡ ಟ್ರೈ ಮಾಡಿ ನೋಡಿ, ನಿಮಗೆ ಆ ಒಂದು ರುಚಿ ಗೊತ್ತಾಗುತ್ತೆ. ಈ ಥರ ಸ್ವಲ್ಪ ಹಿಟ್ಟನ್ನು ಬಡ್ದು ಬಡ್ದು ನಾದ್ಕೊಂಡು ಸಾಫ್ಟಾಗಿ ಇದನ್ನು ನಾದ್ಕೊಂಡಾಗಿದೆ. ತೀರ ಗಟ್ಟಿಯಾಗಿದೆ ಅಂದರೆ ಸ್ವಲ್ಪ ನೀರನ್ನು ಚಿಮುಕಿಸಿ ಒಂದು ಸ್ವಲ್ಪ ಹದವಾಗಿ ಸಾಫ್ಟಾಗಿ ಇದನ್ನು ನಾದ್ಕೊಳ್ಳಿ. ಇವಾಗ ಹಿಟ್ಟು ಕಲಸಿದ್ದಾಗಿದೆ. ಇಲ್ಲಿ ನೋಡಿ, ನಾನು ಯಾವುದೇ ಒಂದು ಮಷೀನನ್ನು ಬಳಸದೆ ಈ ಥರ ಒಂದು ಹಾಲಿನ ಪ್ಯಾಕೆಟನ್ನು ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ. ಈ ಹಾಲಿನ ಪ್ಯಾಕೆಟ್ಗೆ ಈ ಮಿಶ್ರಣನ ಸ್ವಲ್ಪನೇ ಸೇರಿಸ್ಕೊಂಡು ಒಂದೇ ಸತಿಗೆ ಒಂದು ಅರ್ಧದಷ್ಟು ಸೇರಿಸ್ಕೊಳ್ಬೋದು ಹಿಟ್ಟನ್ನು. ಆದರೆ ನಾನಿಲ್ಲಿ ಸ್ವಲ್ಪನೇ ಸೇರಿಸಿ ಚೆನ್ನಾಗಿ ಪ್ಯಾಕೆಟನ್ನು ಈ ಥರ ಟೈಟಾಗಿ ಮಾಡ್ಕೊಂಡಿದ್ದೀನಿ. ಹೀಗೆ ಟೈಟ್ ಮಾಡಿ ಒಂದು ರಬ್ಬರ್ ಆದರೂ ಕೂಡ ನೀವು ಹಾಕ್ಬೋದು. ನೋಡ್ತಾ ಇದ್ದೀರಲ್ಲ, ತುದಿಗೆ ಒಂದು ಚಿಕ್ಕದಾಗಿ ಕಟ್ ಮಾಡಿ ಹೋಲನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಬಟರ್ ಪೇಪರ್ಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ನೋಡ್ತಾ ಇದ್ದೀರಲ್ಲ, ಈ ಥರ
ರೌಂಡ್ ರೌಂಡಾಗಿ ಸೇವನ್ನು ಹಾಕ್ತಾಯಿದ್ದೀನಿ.
ತುಂಬಾ ಈಸಿಯಾಗಿ ಮಷಿನ್ ಸಹಾಯ ಇಲ್ಲದೇ ಈ ಕಾಟಿ ಸೇವನ್ನು ಹಾಲಿನ ಪ್ಯಾಕೆಟಿಂದ ನಾವು ಮಾಡ್ಕೊಳ್ಬೋದು. ಈ ಚಕ್ಲಿ ಮನೆಯಲ್ಲಿ ಈ ಥರ ಕಾಟಿ ಸೇವ್ ಮಾಡುವಂತಹ ಪ್ಲೇಟು ಇರೋದಿಲ್ಲ. ಸೊ ಈ ಥರ ಹಾಲಿನ ಪ್ಯಾಕೆಟನ್ನು ಬಳಸಿ ಈಸಿಯಾಗಿ ಮುರುಕು ಅಥವಾ ಕಾಟಿ ಸೇವನ್ನು ಮಾಡ್ಕೊಳ್ಬೋದು. ನೋಡ್ತಾ ಇದ್ದಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಕೈಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ಈ ಥರ ಉಲ್ಟಾ ತಿರುವು ಹಾಕಿದ್ರೆ ಈಸಿಯಾಗಿ ಕೈಗೆ ಬಂದ್ಬಿಡುತ್ತೆ. ಹಾಕಿದ ತಕ್ಷಣಕ್ಕೆ ಸಡನ್ನಾಗಿ ನೀವು ತೆಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಒಂದು 2-3 ನಿಮಿಷ ಬಿಟ್ಟು ತೆಕ್ಕೊಳ್ಳಿ, ತುಂಬ ಈಸಿಯಾಗಿ ಕೈಗೆ ಬಂದ್ಬಿಡುತ್ತೆ. ಯಾಕಂದರೆ ಮೇಲ್ಭಾಗ ಒಂದು ಸ್ವಲ್ಪ ಒಣಗ್ದಂಗಾಗಿ ಕೈಗೆ ಅಂಟೋ ಥರ ಆಗೋದಿಲ್ಲ, ಹಾಗಾಗಿ ಈಸಿಯಾಗಿ ನಾವು ತೆಕ್ಕೊಳ್ಬೋದು. ತಕ್ಷಣಕ್ಕೆ ತೆಗೆಯೋಕ್ಕೆ ಹೋದರೆ ಕೈಗೆ ಅಂಟೋ ರೀತಿ ಆಗಿಬಿಡುತ್ತೆ, ಯಾಕಂದರೆ ಹಿಟ್ಟು ಇನ್ನೂ ಹಸಿ ಹಸಿಯಾಗಿರುತ್ತಲ್ವ. ಹಾಗಾಗಿ ಆದಷ್ಟು ಒಂದು 8-10 ಬಟರ್ ಪೇಪರ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದೊಂದನ್ನೇ ಹಾಕ್ತಾ ಹೋಗಿ. ಮುಂಚೆ ಹಾಕಿರುವಂತಹ ಮುರುಕು ಆಲ್ರೆಡಿ ಮೇಲ್ಭಾಗ ಸ್ವಲ್ಪ ಒಣಗೋದಂಗೆ ಆಗಿರುತ್ತೆ, ಕೈಗೆ ಅಂಟದೇನೆ ಈಸಿಯಾಗಿ ತೆಕ್ಕೊಂಡು ಫ್ರೈ ಮಾಡ್ಕೊಳ್ಬೋದು. ನೋಡ್ತಾ ಇದ್ದಲ್ಲ, ಬಟರ್ ಪೇಪರ್ನಿಂದ ಎಷ್ಟು ಸುಲಭವಾಗಿ ನಾವು ತೆಕ್ಕೊಂಡು ಕಾದಿರುವಂಥ ಎಣ್ಣೆಗೆ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಹೀಗೆ ಎರಡೂ ಬದಿಗೂ ತಿರುವುತ್ತಾ ತಿರುವುತ್ತಾ ಸ್ವಲ್ಪ ಲೈಟಾಗಿ ಹೊಂಬಣ್ಣದ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೆಂದ್ಬಿಡುತ್ತೆ, ಜಾಸ್ತಿ ಸಮಯ ತಗೊಳುತ್ತೆ ಅನ್ನೋದೇನಿಲ್ಲ. ಇದನ್ನು ನೀವು ಸಿಂಗಲ್ ರೌಂಡಾಗಿ ಮಾಡ್ಕೊಳ್ಬೋದು, ಇಲ್ಲ ಡಬಲ್ ರೌಂಡಾಗಿ ಎರಡು ಲೇಯರಾಗಿ ಮಾಡ್ಕೊಳ್ಬಹುದು. ಇದಕ್ಕಿಂತ ದೊಡ್ಡದಾಗೂ ಕೂಡ ಮಾಡ್ಕೊಳ್ಬಹುದು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಅಂಗಡಿಗಳಲ್ಲಿ ಇದೇ ಥರ ಚಿಕ್ಕ ಚಿಕ್ಕದಾಗಿರುತ್ತಲ್ವ ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಹೀಗೆ ಇನ್ನುಳಿದಂಥದ್ದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಡಿ, ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಗೊತ್ತೇ ಆಗೋದಿಲ್ಲ ನಾವು ಮನೆಯಲ್ಲಿ ಮಾಡಿದ್ದೀವಿ ಅಂತ, ಆಚೆ ಅಂಗಡಿಯಿಂದ ತಂದಿರಬೇಕು ಅಂತ ಅಂದ್ಕೊಳ್ತಾರೆ. ಬಟ್ ಟೇಸ್ಟ್ ಕೂಡ ಅದೇ ರೀತಿ ಇರುತ್ತೆ. ಯಾಕಂದರೆ ಇಲ್ಲಿ ಸ್ವಲ್ಪ ಚುರುಮುರಿ ಹಸಿ ಆಲೂಗೆಡ್ಡೆನ ಬಳಸಿರೋದ್ರಿಂದ ಕ್ರಿಸ್ಪಿನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಎಲ್ಲನೂ ಕೂಡ ನಾನಿಲ್ಲಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಪ್ರತಿಯೊಂದು ಕೂಡ ಸೂಪರಾಗಿ ಚೆನ್ನಾಗಿ ಬರುತ್ತೆ. ಹೇಳಿರುವಂಥ ಟಿಪ್ಸನ್ನು ನೀವು ಫಾಲೋ ಮಾಡಿ ಇದೇ ಥರ ನೀವು ಕೂಡ ಮುರ್ಕುನ ರೆಡಿ ಮಾಡ್ಕೊಳ್ಬಹುದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಡಬಲ್ ಲೇಯರ್ ಆಗು ಕೂಡ ಮಾಡ್ಕೊಳ್ಬೋದು, ಇಲ್ಲ ಸಿಂಗಲ್ ಲೇಯರಲ್ಲೂ ಕೂಡ ಈ ಒಂದು ಕಾಟಿ ಸೇವ್ ಮುರ್ಕು ಅಂತಲೂ ಹೇಳ್ಬೋದು. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿವೆ ಅಂತ. ಜಾಸ್ತಿ ಎಣ್ಣೆ ಹೀರ್ಕೊಂಡು ಎಣ್ಣೆ ಎಣ್ಣೆ ಥರ ಆಗುತ್ತೆ ಅನ್ನೋ ಟೆನ್ಷನ್ ಕೂಡ ಬೇಡ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಕೂಡ ಎಣ್ಣೆ ಅಂಶ ಅನ್ನೋದು ಕೈಗೆ ಅಂಟಿಲ್ಲ. ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ರೆಡಿಯಾಗಿದೆ ಅಂತ. ಹೆಚ್ಚಾಗಿ ಇದನ್ನು ಸ್ಕೂಲ್ ಟೈಮ್ನಲ್ಲಿ ಆಚೆ ಅಂಗಡಿಗಳಲ್ಲಿ ತಗೊಂಡು ತಿಂತಾಯಿದ್ವಿ. ಅವಾಗೆಲ್ಲ 50 ಪೈಸೆಗೆ ಇದನ್ನು ಕೊಡ್ತಾಯಿದ್ರು. ಇದನ್ನು ನಾವೆಲ್ಲ ಕಾಟಿ ಸೇವ್ ಅಂತಲೇ ಕರಿತಾ ಇದ್ವಿ. ನೀವೇನಂತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ 15ರಿಂದ 20 ದಿನಗಳವರೆಗೆ ಸ್ಟೋರ್ ಮಾಡಿ ಇಡ್ಬೋದು. ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸ್ಗೂ ಕೂಡ ಇದನ್ನು ನೀವು ಆವಾಗವಾಗ ಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ, ಎಷ್ಟು ಸುಲಭವಾಗಿ ಆಚೆ ಅಂಗಡಿಗಳಲ್ಲಿ ಕೊಂಡು ತರುವಂತಹ ಈ ಮುರ್ಕು ಅಥವಾ ಕಾಟಿ ಸೇವ್ ರೆಸಿಪಿ ಯಾವುದೇ ಒಂದು ಮಷಿನ್ ಸಹಾಯ ಇಲ್ಲದೆ ಹಾಲಿನ ಪ್ಯಾಕೆಟನ್ನು ಬಳಸಿ ಸುಲಭವಾದಂತಹ ವಿಧಾನದಲ್ಲಿ ಸೂಪರ್ ಕ್ರಿಸ್ಪಿ ಆದಂತಹ ಇವತ್ತಿನ ಈ ಸ್ನ್ಯಾಕ್ಸ್ ರೆಸಿಪಿ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ರೆಸಿಪಿ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.